ನೋಡಿ, ಇದು ನನ್ನ ಬಸಳೆ. ಇದಕ್ಕೆ ಗೊಬ್ಬರ ಏನೂ ಹಾಕಲಿಲ್ಲ ಇವಾಗ. ಸೊ ಹಾಗಾಗಿ ಎಲ್ಲ ಸಪ್ರ ಸಪ್ರಾಗಿದೆ, ಎಲ್ಲ ಕೊಯ್ಬೇಕು ಇವಾಗ. ನೋಡಿ, ತುಂಬ ಆಗಿದೆ ನನಗೆ ನನ್ನ ಖರ್ಚಿಗೆ ಅಂತೇಳಿ ನಾನೊಂದು ಸೈಡಲ್ಲಿ ಮಾಡಿದಷ್ಟೇ. ಸೊ ಹಾಗಾಗಿ ಇದನ್ನು ಎಲ್ಲ ಎಲ್ಲ ಅಲ್ಲ, ಬೇಕಾದನ್ನೆಲ್ಲ ಕೊಯ್ತೇನೆ ನಾನು. ತುಂಬ ಹೋಗಿದೆ ನೋಡಿ. ಇದಕ್ಕೆ ಒಂದು ಸಪೋರ್ಟ್ ಕೊಡಲಿಕ್ಕೆಲ್ಲ ಇಲ್ಲಿ ಒಂದಷ್ಟು ವ್ಯವಸ್ಥೆ ಇಲ್ಲದ ಕಾರಣ ನಾನು ಅಷ್ಟು ಸಪೋರ್ಟ್ ಕೊಡಲಿಲ್ಲ. ಏನೇ ಆಗಲಿ ಸ್ವಲ್ಪ ಕೊಯ್ಯುವ, ಇದರಲ್ಲಿ ತುಂಬ ಉಂಟು ಸಹ. ಕೊಯ್ದು ಇನ್ನು ಗಿಡವನ್ನು ನನಗೆ ಸ್ವಲ್ಪ ಕೆಳಗೆ ಮಾಡಬೇಕು ಅಂತ ಇದ್ದೇನೆ. ಇದು ಬಸಳೆ ಎಲ್ಲ ಕೆಳಗೆ ಚೆನ್ನಾಗಿ ಬರ್ತದೆ. ಇದು ನಾನು ಮತ್ತು ನನ್ನ ಒಂದು ಇದಕ್ಕೆಂದರೆ ಮಲ್ಲಿಗೆ ಗಿಡದ ಹತ್ರಕ್ಕೆ ನಾನು ಯಾವಾಗಲೂ ಬರ್ತಾ ಇರ್ತೇನೆ ಸಹ. ಸೊ ಹಾಗಾಗಿ ಒಂದು ಸೈಡಲ್ಲಿ ಮಾಡುವ ಅಂತ ಹೇಳಿ ಮಾಡಿದ್ದು ನಾನು. ಅದು ಒಂದು ಅದೇ ನಾವು ಪದಾರ್ಥಕ್ಕೆ ತಂದ ಒಂದು ಗಿಡದಿಂದ ನಾನು ಮಾಡಿದೆ ನೋಡಿ, ಇಷ್ಟೆಲ್ಲ ಆಗಿದೆ ನೋಡಿ. ಸೊ ಇದನ್ನು ಸ್ವಲ್ಪ ಕೊಯ್ಬೇಕು, ಕೊಯ್ದು ಸ್ವಲ್ಪ ಆಚೆ ಅಕ್ಕನ ಮನೆದು ಅವರಿಗೆ ಕೊಡಬೇಕು, ಮತ್ತು ಸ್ವಲ್ಪ ಹಾಗೆ ಬಿಡುವ. ಅಂದರೆ ಗ್ರೋ ಗ್ರೋ ಬ್ಯಾಗ್ ಉಂಟಲ್ಲ, ನಾನು ನೆಡುವಾಗ ಸ್ವಲ್ಪ ಚಿಕ್ಕದರಲ್ಲಿ ನೆಟ್ಟದ್ದು, ಅದಷ್ಟು ಸಾಕಾಗೋದಿಲ್ಲ ಅದಕ್ಕೆ. ಅಂದರೆ ಇವಾಗ ಗಿಡ ತುಂಬ ದೊಡ್ಡದಾಯಿತು, ಮತ್ತು ನಾನು ಕಟ್ ಮಾಡೋದು ಸಹ ಕಮ್ಮಿ ಆಯಿತು. ಹಾಗಾಗಿ ಅದು ಅಲ್ಲಿಗೆ ಸ್ಟ್ರಕ್ ಆಗಿದೆ ನೋಡಿ. ನೀವಾಗೆಲ್ಲೊಮ್ಮೆ ಫುಲ್ ಕಟ್ ಮಾಡಿದರೆ ತುಂಬ ಚೆನ್ನಾಗಿ ಬರ್ಬೋದು. ಸ್ವಲ್ಪ ಗೊಬ್ಬರ ಹಾಕಬೇಕು ಅದಕ್ಕೆ, ನಾನು ಹಾಕಲಿಲ್ಲ ಈಗ. ಸೊ ಹಾಕಿದರೆ ತುಂಬ ಚೆನ್ನಾಗಿ ಬರ್ತದೆ. ನಾನು ಹಾಗೆ ಒಂದು ಸೈಡಲ್ಲಿರುವ ನನ್ನೊಂದು ಏನು ಬಸಳೆಯ ಗಿಡ ಅಲ್ವ, ಅದನ್ನೊಂದು ತೋರಿಸುವ ಅಂತೇಳಿ ವಿಡಿಯೋ ಮಾಡಿದ್ದು. ಓಕೆ.